ಕೆಎಸ್‌ಆರ್‌ಟಿಸಿಗೆ ಮೂರು ರಾಷ್ಟ್ರೀಯ ಪ್ರಶಸ್ತಿಗಳು, ಆದರೆ ಕೆಲಸಗಾರರಿಗೆ ಇನ್ನೂ ವೇತನ ವೈಷಮ್ಯ. ಬೆಂಗಳೂರು, ಮಾರ್ಚ್ ಹತ್ತು. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಕೆಎಸ್‌ಆರ್‌ಟಿಸಿ ಮತ್ತೊಮ್ಮೆ ರಾಜ್ಯದ ಹೆಮ್ಮೆ ಹೆಚ್ಚಿಸಿದೆ. ಮೂರು ಪ್ರತಿಷ್ಠಿತ ರಾಷ್ಟ್ರೀಯ ಪ್ರಶಸ್ತಿಗಳನ್ನು ಗೆದ್ದು ಸಾರ್ವಜನಿಕ ಸಾರಿಗೆ ಕ್ಷೇತ್ರದಲ್ಲಿ ತನ್ನ ಸಾಮರ್ಥ್ಯವನ್ನು ಮೆರೆದಿದೆ. ಈ ಪ್ರಶಸ್ತಿಗಳು ಕೆಎಸ್‌ಆರ್‌ಟಿಸಿ ಸಂಸ್ಥೆಯ ಕಾರ್ಯಕ್ಷಮತೆ, ಸುರಕ್ಷತಾ ಕ್ರಮಗಳು ಮತ್ತು ಪ್ರಯಾಣಿಕ ಸೇವೆಗಳ ಗೌರವಕ್ಕೆ ನೀಡಲಾಗಿದೆ. ಆದರೆ ಈ ಸಂಭ್ರಮದ ನಡುವೆ ಸಂಸ್ಥೆಯ ನೌಕರರು ವೇತನ ವೈಷಮ್ಯದ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಪ್ರಶಸ್ತಿಗಳ ಹಿಂದೆ ದುಡಿಯುವವರಿಗೂ ಗೌರವ ಬೇಕು. ಕೆಎಸ್‌ಆರ್‌ಟಿಸಿ ವರ್ಷದಿಂದ ವರ್ಷಕ್ಕೆ ರಾಷ್ಟ್ರ ಮಟ್ಟದಲ್ಲಿ ಪ್ರಶಸ್ತಿಗಳನ್ನು ಗಳಿಸುತ್ತಿದ್ದರೂ, ಅದರ ನೌಕರರು, ಮುಖ್ಯವಾಗಿ ಚಾಲಕರು ಮತ್ತು ನಿರ್ವಾಹಕರು, ಇತರ ಸರ್ಕಾರಿ ಇಲಾಖೆಗಳ ಸಿಬ್ಬಂದಿಯೊಂದಿಗಿನ ವೇತನ ಸಮಾನತೆಯ ಕೊರತೆಯಿಂದ ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಪ್ರಶಸ್ತಿಗಳು ಸಂಸ್ಥೆಯ ಯಶಸ್ಸನ್ನು ಒತ್ತಿಹೇಳುತ್ತವೆ. ಆದರೆ ಈ ಸಾಧನೆಯ ಹಿಂದೆ ದುಡಿದಿರುವ ನೌಕರರು ಕಡಿಮೆ ವೇತನ, ವೇತನ ವೃದ್ಧಿಯ ವಿಳಂಬ ಮತ್ತು ಸೌಲಭ್ಯಗಳ ಕೊರತೆಯಿಂದ ದುಃಖಿತರಾಗಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ಹಲವಾರು ಸಾರಿಗೆ ನೌಕರರ ಸಂಘಗಳು ರಾಜ್ಯ ಸರ್ಕಾರವನ್ನು ಪುನಃ ಪುನಃ ಒತ್ತಾಯಿಸುತ್ತಿದ್ದು, ಇವರ ವೇತನ ಬೇಡಿಕೆಗಳಿಗೆ ಸ್ಪಂದಿಸಲು ಕೋರಿವೆ. ಆದರೆ ಅವರ ಬೇಡಿಕೆಗಳು ಇನ್ನೂ ಸಾಕಾರವಾಗಿಲ್ಲ. ಕೆಎಸ್‌ಆರ್‌ಟಿಸಿ ನೌಕರರು ಕರ್ನಾಟಕಕ್ಕೆ ರಾಷ್ಟ್ರಮಟ್ಟದಲ್ಲಿ ಹೆಮ್ಮೆ ತಂದರೆ, ಇತರ ರಾಜ್ಯಗಳ ಸಾರಿಗೆ ನೌಕರರಿಗಿಂತ ಕಡಿಮೆ ವೇತನ ಪಡೆಯುತ್ತಿರುವುದು ಬೇಸರದ ವಿಚಾರವಾಗಿದೆ. ನಾಮಗೌರವ ತ್ಯಜಿಸಿದ ಒಬ್ಬ ಕೆಎಸ್‌ಆರ್‌ಟಿಸಿ ಚಾಲಕ, ಕೆಎಸ್‌ಆರ್‌ಟಿಸಿ ಪ್ರಶಸ್ತಿಗಳನ್ನು ಗೆಲ್ಲುತ್ತಿರುವುದು ಸಂತೋಷದ ವಿಚಾರ. ಆದರೆ ನಮ್ಮ ಬಗ್ಗೆ ಯಾರು ಚಿಂತಿಸುತ್ತಾರೆ? ನಾವು ದಿನವಿಡೀ ಹನ್ನೆರಡರಿಂದ ಹದಿನೈದು ಗಂಟೆ ದುಡಿಯುತ್ತೇವೆ. ಆದರೆ ಸರಿಯಾದ ವೇತನ ಪಡೆಯುವುದಿಲ್ಲ. ಸರ್ಕಾರವು ನಮ್ಮ ಪರಿಶ್ರಮವನ್ನು ಗುರುತಿಸಿ ನ್ಯಾಯಸಮ್ಮತ ವೇತನ ನೀಡಬೇಕು ಎಂದು ದುಃಖ ವ್ಯಕ್ತಪಡಿಸಿದರು. ಕಳೆದ ಕೆಲವು ವರ್ಷಗಳಲ್ಲಿ ಕೆಎಸ್‌ಆರ್‌ಟಿಸಿ ನೌಕರರು ತಮ್ಮ ವೇತನ ಮತ್ತು ಕೆಲಸದ ಪರಿಸ್ಥಿತಿಗಳನ್ನು ಸುಧಾರಿಸಲು ಹಲವಾರು ಪ್ರತಿಭಟನೆಗಳು, ಮುಷ್ಕರಗಳನ್ನು ನಡೆಸಿದ್ದಾರೆ. ಆದರೆ ಸರ್ಕಾರದ ಪ್ರತಿಕ್ರಿಯೆ ಅಸಾಧಾರಣವಾಗಿದ್ದು, ಆದರೆ ವೇತನ ವೈಷಮ್ಯವನ್ನು ಸರಿಪಡಿಸಲು ಪ್ರಾಮಾಣಿಕ ಪ್ರಯತ್ನಗಳು ಕಾಣಸಿಗುತ್ತಿಲ್ಲ. ಕರ್ನಾಟಕವು ಇಂದು ಕೆಎಸ್‌ಆರ್‌ಟಿಸಿ ಸಂಗ್ರಹಿಸಿದ ಪ್ರಶಸ್ತಿಗಳನ್ನು ಸಂಭ್ರಮಿಸುತ್ತಿರುವಾಗ, ಸರ್ಕಾರವೂ ಕೂಡ ನೌಕರರ ಸಮಸ್ಯೆಗಳಿಗೆ ತುರ್ತಾಗಿ ಸ್ಪಂದಿಸಬೇಕು. ನಿಜವಾದ ಯಶಸ್ಸು ಪ್ರಶಸ್ತಿಗಳನ್ನು ಗೆಲ್ಲುವುದಲ್ಲ, ಅದನ್ನು ಸಾಧ್ಯ ಮಾಡಿಸಿರುವ ಕೆಲಸಗಾರರಿಗೆ ನ್ಯಾಯ ಒದಗಿಸುವುದಲ್ಲಿದೆ. ಇತರ ರಾಜ್ಯಗಳ ಸಾರಿಗೆ ಸಂಸ್ಥೆಗಳ ಹೋಲಿಸಿದರೆ ಕರ್ನಾಟಕದಲ್ಲಿ ಸಾರಿಗೆ ನೌಕರರ ವೇತನ ಕಡಿಮೆಯಿದೆ. ಮಹಾರಾಷ್ಟ್ರ, ತಮಿಳುನಾಡು, ಕೇರಳ ಮತ್ತು ತೆಲಂಗಾಣ ರಾಜ್ಯಗಳ ಸಾರಿಗೆ ನೌಕರರು ಹೆಚ್ಚು ವೇತನ ಪಡೆಯುತ್ತಿದ್ದಾರೆ. ಆದರೆ ನಮ್ಮ ರಾಜ್ಯದಲ್ಲಿ ಮಾತ್ರ ಸರಿಯಾದ ವೇತನವನ್ನು ನೀಡದೆ ಸರ್ಕಾರ ಮೌನವಾಗಿರುವುದು ಆತಂಕಕಾರಿ. ನಮ್ಮ ರಾಜ್ಯದ ಸಾರಿಗೆ ನೌಕರರು ಹೆಗಲ ಮೇಲೆ ಲಕ್ಷಾಂತರ ಜನರ ಪ್ರಯಾಣದ ಭರವಸೆ ಹೊತ್ತಿದ್ದಾರೆ. ದಿನವೂ ದುಡಿಯುತ್ತಾ ನಮ್ಮ ಸುರಕ್ಷತೆಗಾಗಿ ಹಗಲಿರುಳು ಶ್ರಮಿಸುತ್ತಾರೆ. ಆದರೆ ಅವರ ದುಡಿಮೆಗೆ ತಕ್ಕಂತಹ ವೇತನ ಹಾಗೂ ಸೌಲಭ್ಯಗಳು ಲಭ್ಯವಿಲ್ಲದಿದ್ದರೆ ಅವರ ಬದುಕು ಹೇಗೆ ಸುಧಾರಿಸುತ್ತದೆ? ಕೇವಲ ಪ್ರಶಸ್ತಿ ಸಾಕು, ಕಾಯಕ ಮೌಲ್ಯವೂ ಬೇಕು. ನೀವು ಈ ಲೇಖನ ಓದಿ ಇಷ್ಟಪಟ್ಟಿದ್ದರೆ ದಯವಿಟ್ಟು ನಮ್ಮ ಆಳವಾದ ಮಾಹಿತಿಪೂರ್ಣ ಲೇಖನಗಳನ್ನು ಓದಲು ಚಂದಾದಾರರಾಗಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಸುದ್ದಿಯನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಶೇರ್ ಮಾಡಿ.